ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣ ಮತ್ತು ಇಂದ್ರಜಿತ್ತುಗಳ ವಾಗ್ವಾದವೆಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರವಾಗಿ ಹೇಳಿದ ಬೃಹಸ್ಪತಿಗೆ ಸಮಾನವಾದ ಬುದ್ಧಿಯುಳ್ಳ ವಿಭೀಷಣನ ಮಾತನ್ನು ಕೇಳಿ ಇಂದ್ರಜಿತ್ತುವು ರಾವಣನನ್ನು ಕುರಿತು ಗಂಭೀರವಾದ ಮಾತುಗಳಿಂದ ಹೀಗೆಂದನು. ಮಹಾರಾಜ, ನಿನ್ನ ತಮ್ಮನಾದ ವಿಭೀಷಣನು ಹೇಳುವ ಮಾತು ಹೇಡಿಗೆ ಯೋಗ್ಯವಾದದ್ದು. ನಮ್ಮ ವಂಶದಲ್ಲಿ ಹುಟ್ಟಿದ ರಾಕ್ಷಸ ನಾಯಕರು ಇಂತಹ ಮಾತನ್ನಾಡರು. ನಿನ್ನ ತಮ್ಮನಾದ ವಿಭೀಷಣನು ಸತ್ವ ಸಾಹಸ ಬಲ ತೇಜೋಭಿಮಾನಗಳಿಲ್ಲದವನಾಗಿ ನಮ್ಮ ಕುಲದಲ್ಲಿ ಜನಿಸಿದನು. ನಮ್ಮ ಬಲದಲ್ಲಿರುವ ಸಾಧಾರಣನಾದ ಒಬ್ಬ ರಾಕ್ಷಸನು ರಾಮ ಲಕ್ಷ್ಮಣರನ್ನು ಕೊಲ್ಲಬಲ್ಲನು. ವಿಭೀಷಣನು ಯಾವ ಕಾರಣ ಸುಮ್ಮನೆ ಬೆದರಿಸುತ್ತಿದ್ದಾನೆಯೋ ಕಾಣೆನು. ನಾನೊಬ್ಬನು ಮೂರು ಲೋಕಕ್ಕೆ ಒಡೆಯನಾದ ದೇವೇಂದ್ರನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ತಂದು ಸೆರೆಯಿಟ್ಟೆನು. ಆ ಸಮಯದಲ್ಲಿ ಪ್ರಸನ್ನವಾದ ದಿಕ್ಕುಗಳು ದೇವತೆಗಳು ಭಯಪಟ್ಟು ನನ್ನನ್ನು ಶರಣು ಹೊಕ್ಕರು. ದೇವೇಂದ್ರನ ಐರಾವತದ ಕೊಂಬುಗಳನ್ನು ಹಿಡಿದು ತಿರುಗಿದ ಪ್ರಸಂಗದಲ್ಲಿ ಸಮಸ್ತ ದೇವತೆಗಳು ನಡುಗಿ ಹೋದರು. ಸಮಸ್ತ ದೇವತೆಗಳ ಗರ್ವವನ್ನು ತಗ್ಗಿಸಿ ಸಕಲ ದೈತ್ಯರ ಮನಸ್ಸಿಗೂ ಭಯವನ್ನುಂಟು ಮಾಡಿದ ನನಗೆ ಮನುಷ್ಯ ಮಾತ್ರರಾದ ರಾಮ ಲಕ್ಷ್ಮಣರೆಷ್ಟು ಎಂದು ಹೇಳಿದನು. ಆ ಮಾತನ್ನು ಕೇಳಿ ವಿಭೀಷಣನು ಅರ್ಥಗರ್ಭಿತವಾದ ವಾಕ್ಯಗಳಿಂದ ಉತ್ತರ ಕೊಟ್ಟನು. ಎಲೈ ಇಂದ್ರಜಿತ್ತು, ನೀನು ಬಾಲಕನಾದ ಕಾರಣ ಇನ್ನೂ ನಿನಗೆ ಬುದ್ಧಿ ಬಂದಿಲ್ಲ. ಆದ ಕಾರಣ ಮುಂದೆ ನಿನಗೆ ಕೇಡು ಬರುವ ಮಾತನ್ನು ಆಡುತ್ತಿದ್ದೀಯೆ. ನೀನು ಆಡುವ ಮಾತು ಭ್ರಮೆಗೊಂಡವರು ಆಡುವ ಮಾತಲ್ಲದೆ ವಿವೇಕಿಗಳು ಆಡುವ ಅರ್ಥಗರ್ಭಿತವಾದ ಮಾತಲ್ಲ. ನೀನು ರಾವಣೇಶ್ವರನಿಗೆ ಶತ್ರು ಸ್ವರೂಪನಾದ ಮಗನಲ್ಲದೆ ತಂದೆಗೆ ಇಹಲೋಕ ಪರಲೋಕ ಸಾಧಕನಾದ ಮಗನಲ್ಲ. ರಾವಣೇಶ್ವರನು ತನಗೆ ಶ್ರೀರಾಮನಿಂದ ವಿಪತ್ತುಂಟಾಗುವುದೆಂದು ತಿಳಿದು ನಿನ್ನ ಮಾತುಗಳನ್ನು ಆದರಿಸುತ್ತಿದ್ದಾನೆ. ನೀನು ದುರ್ಬುದ್ಧಿಯಿಂದ ಇಂಥ ಮಾತುಗಳನ್ನಾಡುವುದರಿಂದ ನಿನಗೂ ಕೇಡು ತಪ್ಪದು. ನಿನ್ನ ಮಾತುಗಳನ್ನು ಲಾಲಿಸಿ ಕೇಳುವ ನಮ್ಮ ರಾಜನಿಗೂ ಕೇಡು ತಪ್ಪದು. ಮಂತ್ರಿಯಾದವನು ಶತ್ರುವಿನ ಬಲವನ್ನು ಸತ್ವ ಸಾಹಸಗಳನ್ನು ವಿಚಾರಿಸಿ ಮಂತ್ರಾಲೋಚನೆಯನ್ನು ಹೇಳಬೇಕು. ನೀನು ಮೂಢನಲ್ಲದೆ ಪ್ರೌಢನಲ್ಲ, ವ್ಯಗ್ರಚಿತ್ತನಲ್ಲದೆ ವಿನಯ ಗುಣ ಸಂಪನ್ನನಲ್ಲ. ನೀನು ಕ್ಷುದ್ರ ಬುದ್ಧಿಯುಳ್ಳ ದುರಾತ್ಮ, ಅತ್ಯಂತ ಮೂರ್ಖ, ಬುದ್ಧಿಹೀನ. ಆದ ಕಾರಣ ಮಕ್ಕಳಾಟಿಕೆಯ ಮಾತುಗಳನ್ನು ಆಡುತ್ತೀಯೇ. ರಣರಂಗದಲ್ಲಿ ಬ್ರಹ್ಮಾಸ್ತ್ರಕ್ಕೆ ಸಮಾನವಾಗಿ ಅತ್ಯಂತ ತೇಜಸ್ಸುಳ್ಳ ಕಾಲ ಮೃತ್ಯು ಸ್ವರೂಪವಾಗಿ ಯಮದಂಡಕ್ಕೆ ಸಮಾನವಾದ ರಾಮಬಾಣಗಳನ್ನು ಸಹಿಸುವವರು ಯಾರು?
ಮಹಾರಾಜ, ನಾವೆಲ್ಲರೂ ಸುಖವಾಗಿರಬೇಕೆಂಬ ಪಕ್ಷದಲ್ಲಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದ ಅಪರಾಧಕ್ಕೆ ನಮ್ಮಲ್ಲಿರುವ ದ್ರವ್ಯ, ವಸ್ತ್ರ, ಭೂಷಣ, ರತ್ನಾದಿ ದಿವ್ಯ ವಸ್ತುಗಳನ್ನು ಶ್ರೀರಾಮನಿಗೆ ಕಾಣಿಕೆಯಾಗಿ ಕೊಟ್ಟು ಆತನ ವಶಕ್ಕೆ ಸೀತಾದೇವಿಯನ್ನು ಒಪ್ಪಿಸಿ ನಿರಪರಾಧಿಗಳಾಗಿ ಸುಖವಾಗಿರೋಣ ಎಂದು ರಾವಣನ ಸಮ್ಮುಖದಲ್ಲಿ ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.